ಓಂ ನಮೋ ಭಗವತೆ ವಾಸುದೇವಾಯ. ಅಮೃತಕಳಶ ಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣುವೇ ನಮೋ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸೆಪ್ಟೆಂಬರ್ ತಿಂಗಳು ಮಿಥುನ ರಾಶಿ ಹಾಗೆ ಕಟಕ ರಾಶಿಯವರಿಗೆ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮಿಥುನ ರಾಶಿಯ ಫಲಗಳನ್ನು ಸೆಪ್ಟೆಂಬರಲ್ಲಿ ಏನಾದರೂ ವಿಶೇಷ ಫಲಗಳಿದೆಯಾ, ಯಾವುದು ಜಾಗರೂಕತೆಯನ್ನು ವಹಿಸ್ಕೋಬೇಕಾಗ್ತದೆ ಮಿಥುನ ರಾಶಿಯವರು ನೋಡೋಣ. ಮಿಥುನ ರಾಶಿಯವರಿಗೆ ನೋಡಿ ವಿಶೇಷ, ನಾನು ಈಗಾಗಲೇ ಎಚ್ಚರಿಕೆಯ ಕಾಲವನ್ನು ಮಿಥುನ ರಾಶಿಯವರಿಗೆ ಕೊಡ್ತಾ ಇದ್ದೇನೆ ಸೆಪ್ಟೆಂಬರಲ್ಲಿ. ಏಕೆ ಗುರುಗಳೇ? ಮಿಥುನ ರಾಶಿಯವ್ರದ ಆದಂಥ ಅಧಿಪತಿ ನಿಮಗೆ ಮೂರರ ಸ್ಥಾನದಲ್ಲಿ ವಕ್ರನಾಗಿ ಜೊತೆಗೆ ಮೌಢ್ಯನಾಗ್ತಾ ಇದ್ದಾನೆ. ವಕ್ರಗತಿ ಅಂದರೆ ನಿಮ್ಮ ಪ್ರಯತ್ನದಲ್ಲಿ ಲಾಸ್ ಅಂತ. ಭಾಳ ಒಂದು ಸತಿ ಅಟೆಂಪ್ಟ್ ಮಾಡೋದೇ ಆಗಾಗಿಲ್ಲ, ಮೂರ್ನಾಲ್ಕು ಸತಿ ಅಟೆಂಪ್ಟ್ ಮಾಡಬೇಕಾಗ್ತದೆ. ಹಾಗೆ ವಿಶೇಷವಾಗಿ ಒಂಬತ್ತರ ಸ್ಥಾನದಲ್ಲಿ ಶನಿ ಇದೆ. ಒಂಬತ್ತರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಶನಿ ಇದ್ದಾಗ ನಿಮ್ಮ ಸ್ನೇಹಿತರೇ, ನಿಮ್ಮ ಬಂಧುಗಳೇ, ನಿಮ್ಮ ನೆರೆಹೊರೆಯವರೇ ಅಥವಾ ನಿಮ್ಮ ವಿಶೇಷವಾಗಿ ಗೊತ್ತಿರ್ತಕ್ಕಂಥವರಿಂದಲೇ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿದೆ. ಸಿಂಹರಾಶಿಯಾಗೆ ನೇರವಾಗಿ ವಕ್ರದೃಷ್ಟಿಯಾಗಿರ್ತಕ್ಕಂಥ ಶನಿ ನಿಮಗೆ ಒಂದು ಆಪತ್ತನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ಕೂಡ ಮಿಥುನ ರಾಶಿಯವರು ಮೌಢ್ಯನಾಗಿರೋದ್ರಿಂದ ಪ್ರಯತ್ನದಲ್ಲಿ ಬಲವನ್ನ ತಗೋಬೇಕಾಗ್ತದೆ. ನೋಡಿ, ಇನ್ನೊಂದು ವಿಶೇಷ, ನಿಮಗೆ ನಷ್ಟ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸೀದನಾಗ್ತಿದ್ದಾನೆ. ಬಹಳ ವಿಶೇಷ ಫಲಗಳನ್ನ ಪ್ರಾಪ್ತಿಯಾಗ್ತದೆ. ಕುಟುಂಬ ಸ್ಥಾನದಲ್ಲಿ ಅಭಿವೃದ್ಧಿಯನ್ನ ಮಿಥುನ ರಾಶಿಯವರಿಗೆ ನೋಡ್ಕೋಬಹುದಾಗುತ್ತೆ. ಮನಸ್ತಾಪಗಳಿತ್ತ, ಮತ್ತೊಂದಿತ್ತ, ಎಲ್ಲ ಇತ್ತ. ಧನಾಧಿಪತಿ ಧನಸ್ಥಾನಕ್ಕೆ ಶುಕ್ರ ಬಂದಿದ್ದಾನೆ. ನಿಮಗೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಹನ್ನೆರಡರ ಅಧಿಪತಿ ನಾವು ನೋಡಿದಾಗ ಮಿಥುನ ರಾಶಿಗೆ ಬಹಳ ವಿಶೇಷವಾಗಿ ನಿಮಗೆ ಧನ ವ್ಯಯ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಇದು ಒಂದು ವಿಶೇಷ ಫಲ ಪ್ರಾಪ್ತಿ ಆಗ್ತದೆ. ಹಾಗೆ ಚತುರ್ಥ ಸ್ಥಾನವನ್ನು ನಾವು ನೋಡೋಣ. ನಿಮಗೆ ಲಾಭಾಧಿಪತಿ ಆಗಿರ್ತಕ್ಕಂಥದ್ದು ನಾಲ್ಕರ ಸ್ಥಾನದಲ್ಲಿದೆ. ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಯಾರಾದರೂ ಮನೆಯ ಪ್ಲ್ಯಾನ್ ಮಾಡ್ಕೊಳ್ತೀರಾ, ಮ್ಯಾಕ್ಸಿಮಮ್ ಗುಡ್ ಆಗುತ್ತೆ. ಯಾಕೆಂದರೆ ಸೂರ್ಯ ಕೂಡ ಅಲ್ಲಿಗೆ ಸ್ಥಾನಕ್ಕೆ ಬರುತ್ತೆ. ಹದಿನೈದು ನಂತರ ಸೂರ್ಯ ನಿಮಗೆ ಕನ್ಯಾ ರಾಶಿಗೆ ಪ್ರವೇಶ ಆಗ್ತದೆ. ಕನ್ಯಾ ರಾಶಿಗೆ ಪ್ರವೇಶ ಆಗಿರೋದ್ರಿಂದ ನಿಮಗೆ ಇನ್ನಷ್ಟು ಆತ್ಮಬಲ ಜಾಸ್ತಿ ಆಗ್ತದೆ. ಮನೆಯ ವಿಚಾರದಾಗಿರ್ಬೋದು, ಅಥವಾ ಮನೆಯ ನಿರ್ಮಾಣ ವಿಚಾರ ಆಗಿರ್ಬೋದು, ಅಥವಾ ಸೈಟ್ ಖರೀದಿ ವಿಚಾರಗಳಾಗಿರ್ಬೋದು, ಭಾಳ ವಿಶೇಷವಾಗಿ ಮೇಷ ಮಿಥುನ ರಾಶಿಯವರಿಗೆ ಭಾಳ ವಿಶೇಷ ಫಲಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಶನಿಯ ಶಾಂತಿ ಅಗತ್ಯ ಆಗ್ತದೆ. ಶನಿಯನ್ನು ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಸಾ ಪಠನೆ ಮಾಡ್ತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾಗಿ ಮಿಥುನ ರಾಶಿಯವರನ್ನ ನೋಡಬೇಕಾಗುತ್ತೆ. ಜೊತೆಗೆ ಮಿಥುನ ರಾಶಿಯವರಿಗೆ ಇನ್ನೊಂದು ವಿಶೇಷ ಫಲಪ್ರಾಪ್ತಿ ಏನಪ್ಪಾ ಅಂತಂದ್ರೆ ನೋಡೋದಾದ್ರೆ, ನಿಮಗೆ ಧನ ದ ಅಂದ್ರೆ ಲಾಭಸ್ಥಾನದಲ್ಲಿ ಗುರು ರಾಹು ಇದೆ. ಗುರು ರಾಹು ಮಿಥುನ ರಾಶಿಯಲ್ಲಿ ಗುರು ವಕ್ರನಾಗ್ತಾ ಇದ್ದಾನೆ. ನೋಡಿ, ಹತ್ರ ಅಧಿಪತಿ ಆಗಿರ್ತಕ್ಕಂಥದ್ದು ಹನ್ನೊಂದರಲ್ಲಿ ವಕ್ರನಾಗ್ತಿದ್ದಾನೆ ಅಂದ್ರೆ ಮಂದಗತಿಯಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತೆ ಅಂತ ಅರ್ಥ ಆಗ್ತದೆ. ಯಾಕೆಂದ್ರೆ ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥ ಬುಧ ವಕ್ರಗತಿಯಾಗ್ತದೆ, ಜೊತೆಗೆ ಮೌಢ್ಯನಾಗ್ತಾನೆ. ನಿಮ್ಮ ಬುದ್ಧಿಶಕ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕೆಳ ಅಂದ್ರೆ ಪ್ರಮಾಣ ಕಡಿಮೆ ಆಗುತ್ತೆ. ಏನೋ ಮೌಢ್ಯನಾಗಿದ್ದಾನೆ, ಏನಪ್ಪ ವಿಶೇಷ, ಯಾವ ಕೆಲಸ ಮಾಡಿದ್ರು ಸಕ್ಸಸ್ ಸಿಗಲ್ಲ, ಏನು ಪ್ರಯತ್ನ ಮಾಡಿದ್ರು ಸಕ್ಸಸ್ ಸಿಗಲ್ಲ, ಬೇಗ ಒಂದು ಫಾಸ್ಟಾಗಿ ಮೂವ್ ಆಗಲ್ಲ ಅಂತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಕೂಡ ಆದಷ್ಟು ಮಿಥುನ ರಾಶಿಯವರು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಗಾಯತ್ರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ನೋಡಿ, ನಿಜವಾಗ್ಲೂ ನಿಮಗೆ ದಶಮ ಸ್ಥಾನಕ್ಕೆ ನೋಟವನ್ನು ನಾವು ನೋಡೋದಾದ್ರೆ ಕುಜ ಮತ್ತೆ ಸೂರ್ಯ ನೇರವಾಗಿ ನಿಮಗೆ ದಶಮ ಸ್ಥಾನಕ್ಕೆ ಆಗ್ತದೆ. ದಶಮ ಸ್ಥಾನ ಅದೊಂದು ಪ್ರಬಲವಾಗಿ ನಿಮಗೆ ವಿಶೇಷ ಫಲಪ್ರಾಪ್ತಿಯನ್ನು ಕೊಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ನಾಲ್ಕರ ಸ್ಥಾನ ವಿದ್ಯಾಸ್ಥಾನ ಅಂತ ನೋಡಿದ್ವಿ, ಮನೆಯ ಸ್ಥಾನ ಅಂತ ನೋಡಿದ್ವಿ. ಮಿಥುನ ರಾಶಿಯವ್ರಿಗೆ ವಿಶೇಷ ರಾಹು ಕುಜ ಮತ್ತೆ ಸೂರ್ಯನ ಫಲಗಳಲ್ಲಿ ಅತ್ಯಧಿಕವಾದಂಥ ನಿರ್ಣಯ ಕೊಡುತ್ತೆ. ಬಹಳ ವಿಶೇಷ, ಇದೊಂದು ಬಹಳ ಲಾಭವನ್ನು ತರ್ತಕ್ಕಂಥದ್ದು. ಸೂರ್ಯ ಮತ್ತು ಕುಜನ ಬಲದಿಂದ ನಿಮಗೆ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದು. ಸೋಂಬೇರಿತನವನ್ನು ಬಿಡಿ, ಆದಷ್ಟು ಕೂಡ ಕೆಟ್ಟ ಆಲೋಚನೆಗಳನ್ನು ಬಿಡಿ, ಒಳ್ಳೆಯ ಆಲೋಚನೆಗಳನ್ನ ಮಿಥುನ ರಾಶಿಯವರು ಮಾಡ್ತಾ ಇದ್ರೆ ಬರ್ತಕ್ಕಂಥ ಎಲ್ಲ ಈ ಸೆಪ್ಟೆಂಬರ್ ತಿಂಗಳ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಆದಷ್ಟು ಕೂಡ ಮಿಥುನ ರಾಶಿಯವರು ಮಿಥುನ ರಾಶಿಯವರು ನೋಡೋದಾದ್ರೆ ಮಿಥುನ ರಾಶಿಯವರಿಗೆ ಗುರುವಿನ ನಾಮಸ್ಮರಣೆ ಅತ್ಯಗತ್ಯ ಆಗ್ತದೆ. ಗುರುವಿನ ನಾಮಸ್ಮರಣೆ, ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವ್ರನ್ನ ನೋಡೋಣ. ಕಟಕ ರಾಶಿಯವ್ರಿಗೆ ಏನು ಫಲ ಸ್ಥಿತವಾಗುತ್ತೆ? ಖಂಡಿತ ಕಟಕ ರಾಶಿಯವ್ರಿಗೆ ಲಾಭಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನಿಮಗೆ ಸೀದನಾಗ್ತಿದ್ದಾನೆ. ನೀವು ಅನ್ ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಜಯವನ್ನು ನಾನು ಕೊಡ್ತೇನೆ ಅಂತಕ್ಕಂಥದ್ದು ಬು ಶುಕ್ರ ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾನೆ ಕಟಕ ರಾಶಿಯವ್ರಿಗೆ. ಕಟಕ ರಾಶಿಯವರಿಗೆ ಧನಸ್ಥಾನದಲ್ಲಿ ಸೂರ್ಯ ಧನಾಧಿಪತಿ ಧನಸ್ಥಾನದಲ್ಲೇ ಇದೆ, ತೃತೀಯಾಧಿಪತಿ ಕೂಡ ಧನಸ್ಥಾನದಲ್ಲಿದೆ. ವಿಶೇಷವಾದಂಥ ಲಾಭಪ್ರಾಪ್ತಿ ಆಗ್ತದೆ. ಬುಧ ಮೌಢ್ಯನಾದರೂ ಸಹಿತವಾಗಿ ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ದಶಮಾಧಿಪತಿ ಮೂರರ ಸ್ಥಾನದಲ್ಲಿದೆ. ನಿಮ್ಮ ಪ್ರಯತ್ನಕ್ಕೆ ನಾನು ಶತಸಿದ್ಧವಾಗಿ ಫಲಗಳನ್ನು ಕೊಡ್ತೇನೆ ಅಂತಕ್ಕಂಥದ್ದು ಕಟಕ ರಾಶಿಯವರಿಗೆ ಕುಜನ ಸಂಕೇತಿಕ. ಆದರೂ ಬದಲಾವಣೆಯನ್ನ ನೋಡಿದಾಗ ಬದಲಾವಣೆ ನೋಡಿದಾಗ ನೋಡಿ, ಸೂರ್ಯ ಕೂಡ ಬದಲಾವಣೆಯನ್ನ ಕಾಲ ಕೊಡ್ತಾ ಇದ್ದೆ. ಕಟಕ ರಾಶಿಯವ್ರಿಗೆ ಸೂರ್ಯನ ಬದಲಾವಣೆಯಿಂದ ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ತಮ್ಮ ಪ್ರಯತ್ನದಿಂದ ಅಷ್ಟು ಲಾಭಗಳು ಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಗುರುವಿನ ಒಂದು ಬಲ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಒಂದಷ್ಟು ಈ ಕಟಕ ರಾಶಿಯವ್ರಿಗಿರುತ್ತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ನಿಮಗೆ ನಷ್ಟಾಧಿಪತಿಯಾಗಿರ್ತಕ್ಕಂಥ ಬುಧ ಎರಡರ ಸ್ಥಾನದಲ್ಲಿದೆ, ನಿಧಾನ ಮಂದಗತಿ ಆದರೂ ಸಹಿತವಾಗಿ ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಶನಿ ನಿಮಗೆ ಅಷ್ಟಮ ಸ್ಥಾನದಲ್ಲಿದೆ. ಶನಿ ಅಷ್ಟಮ ಸ್ಥಾನದಲ್ಲಿದ್ದರೂ ಸಹಿತವಾಗಿ ಆದರೆ ಶುಕ್ರನ ಒಂದು ಬಲ ಜಾಸ್ತಿ ಇದೆ. ನಿಮ್ಮ ಅಂದುಕೊಂಡ ಎಲ್ಲ ಕೆಲಸಗಳನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರು ಪೂರೈಸ್ತೀರಾ. ಆದಷ್ಟು ಆತ್ಮಬಲವನ್ನು ಜಾಸ್ತಿ ಆಗ್ತದೆ, ಲಾಭ ಲಾಭದಲ್ಲಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಆದಷ್ಟು ಶನಿಯ ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಪ್ರಧಾನವಾಗಿ ಎಳ್ಳೆಣ್ಣೆ ಕೊಡ್ತಕ್ಕಂಥ, ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ರಾಯರ ನಾಮಸ್ಮರಣೆಯನ್ನು ಮಾಡಿ ಗುರುವಾರಗಳಂದು ವಿಶೇಷ ಫಲಪ್ರಾಪ್ತಿ ಖಂಡಿತವಾಗಿ ಕಟಕ ರಾಶಿಯವರಿಗೆ ಈ ತಿಂಗಳು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.